ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಗಣೇಶ್ ಚತುರ್ಥಿ ಮುಂಜಾಗ್ರತಾ ಕ್ರಮವಾಗಿ ಪೊಲೀಸ್ ಇಲಾಖೆಯಿಂದ ರೂಟ್ ಮಾರ್ಚ್. ಪೊಲೀಸ್ ಅಧೀಕ್ಷಕರು, ವಿಜಯಪುರ ಬಸವನ ಬಾಗೇವಾಡಿ ಉಪವಿಭಾಗ ಮುದ್ದೇಬಿಹಾಳ ಪೊಲೀಸ್ ಠಾಣೆಯ ವತಿಯಿಂದ ಸಿಪಿಐ ಮಹಮ್ಮದ್ ಫಸಿಯುದ್ದೀನ್ ಅವರ ನೇತೃತ್ವದಲ್ಲಿ ರೂಟ್ ಮಾರ್ಚ್ ಜರುಗಿತು. ಪಿಎಸ್ಐ ಸಂಜಯ್ ತಿಪ್ಪಾರೆಡ್ಡಿ, ಅಪರಾಧ ವಿಭಾಗದ ಪಿಎಸ್ಐ ಆರ್ಎಲ್ ಮಣ್ಣಾಬಾಯಿ, ತಾಳಿಕೋಟೆ ಪಿಎಸ್ಐ ಜ್ಯೋತಿ ಕೋತ ನೇತೃತ್ವದಲ್ಲಿ ಗಣೇಶ್ ಚತುರ್ಥಿ ಮತ್ತು ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಶಾಂತಿ ಕಾಪಾಡುವ ನಿಟ್ಟಿನಲ್ಲಿ ರೂಟ್ ಮಾರ್ಚ್ ರವಿವಾರ ಹಮ್ಮಿಕೊಂಡರು. ಮುದ್ದೇಬಿಹಾಳ ಪಟ್ಟಣದ ವಿಬಿಸಿ ಹೈಸ್ಕೂಲ್ ಆವರಣದಿಂದ ಆರಂಭವಾಗಿ ವಾಲ್ಮೀಕಿ ವೃತ್ತ, ದ್ಯಾಮವ್ವದೇವಿ ಮಂದಿರ, ಸರಾಫ್ ಬಜಾರ್, ಬಸವೇಶ್ವರ ವೃತ್ತ, ಪಿಕೆ ನಗರ್ ಮರಳಿ ಬಸವೇಶ್ವರ ವೃತ್ತದ ಮೂಲಕ ವಿಬಿಸಿ ಹೈಸ್ಕೂಲ್ ಆವರಣದಲ್ಲಿ ಕೊನೆಗೊಂಡಿತು. ಗಣೇಶ ಚತುರ್ಥಿ ಹಿನ್ನೆಲೆ ಅಹಿತಕರ ಘಟನೆಗಳು ನಡೆಯದಂತೆ ಮುನ್ನೆಚ್ಚರಿಕೆ ಕ್ರಮವಾಗಿ ಪೊಲೀಸ್ ಇಲಾಖೆಯಿಂದ ಈ ರೂಟ್ ಮಾರ್ಚ್ ಜರುಗಿತು. ಪೊಲೀಸ್ ವಾಹನಗಳ ಸೈರನ್ ಸದ್ದಿನೊಂದಿಗೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಸಾಲಾಗಿ ಈ ರೂಟ್ ಮಾರ್ಚ್ನಲ್ಲಿ ಪಾಲ್ಗೊಂಡರು. ಈ ವೇಳೆ ಮುದ್ದೇಬಿಹಾಳ, ತಾಳಿಕೋಟೆ ಸೇರಿದಂತೆ ಪೊಲೀಸ್ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಇದು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದಲ್ಲಿ ಗಣೇಶ ಚತುರ್ಥಿ ಪ್ರಯುಕ್ತವಾಗಿ ರೂಟ್ ಮಾರ್ಚ್ ಜರುಗಿತು.
ಅನುಮತಿ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಮಾಡಿದೆ. ಸರಳವಾಗಿ ಪ್ರತಿಯೊಬ್ಬರು ಅನುಮತಿ ತಗೊಳ್ಳಿ. ಅನಂತರ ಪ್ರತಿಷ್ಠಾಪನೆ ಮಾಡೋ ದಿನ ಏನೋ ನೀವು ಗಣೇಶ ಮೂರ್ತಿಯನ್ನ ಬೇರೆ ಬೇರೆ ಜಾಗದಿಂದ ತರ್ತೀರಿ. ತರಬೇಕಾದ್ರೆ ಅವಾಗ ಸಹ ವಿಜೃಂಭಣೆಯಿಂದ ಮೆರವಣಿಗೆ ಮೂಲಕ ಕೆಲವರು ಪ್ರತಿಷ್ಠಾಪನೆ ಮಾಡೋ ಸ್ಥಳವರೆಗೆ ಹೋಗ್ತೀರಿ. ಅನಂತರ ಅಲ್ಲಿ ವಿವಿಧ ಕಾರ್ಯಕ್ರಮ ಮಾಡ್ತೀರಿ. ವಿಸರ್ಜನೆ ಆಗೋವರೆಗೆ ಮೂರು ದಿನ, ಐದು ದಿನ, ಏಳು ದಿನ, ಇದು ಯಶಸ್ವಿ ಏನಿದೆ ನಿಮ್ಮ ನಿಮ್ಮ ಆ, ಮಂಡಳಿಯ ಪದ್ಧತಿ ಪ್ರಕಾರ ಅದನ್ನ ಯಾವತ್ತೂ ಸಹ ತೊಂದರೆ ಆಗಲಾರ್ದಂಗೆ, ತೊಂದರೆ ಅಂದ್ರೆ ಇನ್ನೊಂದು ಯಾರಾದ್ರೂ ಆರೋಗ್ಯದ ದೃಷ್ಟಿಯಿಂದ ನಿಮ್ ನಿಮ್ಮ ಬಡಾವಣೆಯಲ್ಲಿ ಕೆಲವರು ಆರೋಗ್ಯ ದೃಷ್ಟಿಯಿಂದ ಆಸ್ಪತ್ರೆಗೆ ಎಷ್ಟು ತುಂಬಾ ಜನಗಳಿಲ್ಲ, ಬೇರೆ ಬೇರೆ ಕಾಯಿಲೆ ನರಳುತ್ತಿರ್ತಾರೆ. ಅವ್ರು ನೀವು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಿ ಹಮ್ಮಿಕೊಳ್ಳಿ ಅಂತ ನಿಮ್ಮಲ್ಲಿ ಒಂದು ಮನವಿ ಮಾಡ್ಕೊತೇನೆ. ಅದೇ ರೀತಿ ಡಿಜೆ ಬಗ್ಗೆ ಕೇಳ್ತಾ ಇದ್ರು. ಕಾನೂನಲ್ಲಿ ಡಿಜೆ ಮಾಡಿ ಅಂತ ಎಲ್ಲೂ ಆ ರೀತಿಯಾದ ಸ್ಪಷ್ಟ ಆದೇಶ ಇಲ್ಲ. ನೀವು ನಿಯಮಗಳ ಅಡಿಯಲ್ಲಿ ಏನ್ ಕಾನೂನು ಇದೆ, ಆ ಕಾನೂನಿನ ಅಡಿಯಲ್ಲಿದೆ ನೀವು ನಿಮ್ಮ ಒಂದು ಮೆರವಣಿಗೆ ಆಗಲಿ, ನಿಮ್ಮ ಒಂದು ಏನಿದೆ ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ಕಾರ್ಯಕ್ರಮಗಳಾಗ್ಲಿ, ನೀವು ವಿಜೃಂಭಣೆಯಿಂದ ಮಾಡಲಿಕ್ಕೆ ನಮ್ಮ ಸಹಕಾರ ಇದೆ. ಬಟ್ ಡಿಜೆ ಡಿಜೆ ನಿಯಮಗಳ ಅಡಿಯಲ್ಲಿ ಇರಬೇಕು. ಏನು ರೂಲ್ಸ್ ಇದೆ, ಆ ರೂಲ್ಸ್ ಪ್ರಕಾರ ಅದರ ರೂಲ್ಸ್ ಕಡ್ಡಾಯವಾಗಿ ಪಾಲಿಸಿ. ಇಲ್ಲದ್ರೆ ಏನಾಗ್ತದೆ, ಅನಾವಶ್ಯಕ ಸುಮ್ಮನೆ ಅವು ಇತ್ತೀಚೆಗೆ ಸಾಮಾಜಿಕ ಜಾಲತಾಣ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಆಕ್ಟಿವ್ ಇದೆ. ಅದನ್ನ ಅನಾವಶ್ಯಕ ಬೇರೆ ಬೇರೆ ಕಡೆ ರವಾನೆ ಮಾಡ್ತಕ್ಕಂಥ, ಪೋಸ್ಟ್ ಮಾಡ್ತಕ್ಕಂಥವ್ರು ಇರ್ತಾರೆ. ಮಾಡಿ ಮತ್ತೆ ನಮ್ಮ ತಾಲೂಕಿನ, ನಮ್ಮ ಜಿಲ್ಲೆ.